ರಸ್ತೆಯ ಅಭಿವೃದ್ಧಿಯ ಅಡಿಗಲ್ ಸಮಾರಂಭ ಹಾಗೂ ಕೆಲವೊಂದು ಕಾರ್ಯಕ್ರಮದ ಎರಡು ಹೈಮಾಸ್ ದೀಪಗಳು ಮತ್ತು ನಮ್ಮ ಹದಿನೈದು ಲಕ್ಷ ರೂಪಾಯಿ ಹನುಮಾನ್ ದೇವಸ್ಥಾನದ ಹದಿನೈದು ಹನುಮಾನ್ ದೇವಸ್ಥಾನದಿಂದ ಗುಂಡಪ್ಪ ಮಡಿವಾಳ ಅವರ ಮನೆಯವರೆಗೆ ರಸ್ತೆ ಹದಿನೈದು ಲಕ್ಷ ರೂಪಾಯಿದಲ್ಲಿ ಈ ಒಂದು ಡಾಂಬರೀಕರಣ ಸಾವಳಗಿ ಗ್ರಾಮದಿಂದ ಹಡಗಿಲ ಹಾರತಿ ಎನ್ ಎಚ್ ಕೂಡು ರಸ್ತೆಗೆ ಹಾಗೂ ಇಲ್ಲಿರ್ತಕ್ಕಂಥ ಎರಡು ಹೊಸ ಬೋರ್ವೆಲ್ಗಳು ಕೂಡ ಹಾಕಿದ್ದೇವೆ. ಎರಡು ಹೈಮಸ್ ಕೂಡ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಹದಿನೈದು ಲಕ್ಷ ಸಿ ಸಿ ರಸ್ತೆ, ಹತ್ತು ಲಕ್ಷ ರೂಪಾಯಿ ಕಟ್ಟಿ ಬಸವೇಶ್ವರ ದೇವಸ್ಥಾನಕ್ಕೆ ಹಾಕಿರ್ತಕ್ಕಂಥದ್ದು ಮತ್ತು ಇಪ್ಪತ್ತು ಕೋಟಿ ರೂಪಾಯಿ ಇದು ರಸ್ತೆ. ಇನ್ನು ಇಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಕೆಲವೊಂದು ಈ ಹಡಗಿಲ ಹಾರತಿ ಕ್ರಾಸ್ದಿಂದ ಬಗಲಾದಕ್ಕೆ ಐದು ಕೋಟಿ ರೂಪಾಯಿಯಲ್ಲಿ ನಮ್ಮ P M G S Y ಇದರಲ್ಲಿ ಏನಪ್ಪಾ ಅಂದ್ರೆ ಅದು ಕೂಡ ಸ್ಯಾಂಕ್ಷನ್ ಆಗಿ ಕೆಲವೇ ದಿನದಲ್ಲಿ ಆ ಕಾರ ರೋಡನ್ನ ಅಡಿಗಲ್ ಸಮಾರಂಭವನ್ನು ಕೂಡ ಮಾಡ್ತೇವೆ. ಅದು ಐದು ಕೋಟಿ ರೂಪಾಯಿದಲ್ಲಿ. ಇನ್ನು ಹಡಗಿಲಿನಿಂದ ಹಡಗಿಲ್ ತಾಂಡದವರೆಗೂ ಎಪ್ಪತ್ತೈದು ಲಕ್ಷ ರೂಪಾಯಿ ಟೆಂಡರ್ ಕರೆದಿದ್ದಾರೆ. ಅದನ್ನು ಎರಡು ಸೇರಿ ಒಂದು ಪೂಜಾ ಮಾಡ್ತೀವಿ. ಈ ಎಲ್ಲ ಕೆಲಸಗಳ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ನಮ್ಮ ಭರಣಿಯವರೇ, ಅನಿಲ್ ಕುಮಾರ್ ಭರಣಿಯವರೇ ಮತ್ತು ಸಾವಳಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಮೇಶ್ ಕನಗೊಂಡವರೇ ಮತ್ತು ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸಂತೋಷ್ ದೊನ್ನೂರವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಸನ್ಮಾನ್ಯ ಲಿಂಗರಾಜ್ ಕಣ್ಣಿಯವರೇ, ಹಿರಿಯರು ಆಗಿರ್ತಕ್ಕಂಥ ಭೀಮರಾಣ್ಣವರೇ ಮತ್ತು ನಮ್ಮ ಗಜೇಂದ್ರ ಅವರೇ, ಮಹಾರಾಯ ಅವರು ಗುಲ್ಬರ್ಗದಿಂದ ಬಂದಿರತಕ್ಕಂಥ ನಮ್ಮ ಮಹಾಂತೇಶ್ ಪಾಟೀಲ್ರೇ ಹಾಗೂ ಪ್ರಕಾಶ್ ಅಂಕಂಚಿ ಅವರೇ, ಭೀಮರಾಣ್ಣವರೇ ಮತ್ತು ಜಗನ್ನಾಥ್ ಪಡಶೆಟ್ಟಿ ಅವರೇ, ಮೈಬೂಬ್ ಪಟೇಲ್ರೇ, ಶಿವಕುಮಾರ್ ಕಟ್ಟಿ ಅವರೇ, ಮಹಾದೇವ್ ಪಾಟೀಲ್ರೇ, ಮಹಾಂತಗೌಡ ಪಾಟೀಲ್ರೇ, ಶಿವ ಮಳ್ಳಿಯವರೇ, ಶಿವಯ್ಯ ಗುತ್ತೇದಾರ್ ಅವರೇ, ರವಿ ಅವರೇ, ಗೌತಮ್ ಕರೇಕಲ್ ಅವರೇ, ಮಲ್ಲಣ್ಣ ಶಾಬಾದಿ, ಎಲ್ಲ ಬಹಳಷ್ಟು ಜನ ಬಂದಿದ್ರಿ. ಎಲ್ಲರೂ ಕೂಡ ನಾವು ಸನ್ಮಾನ ಮಾಡಿದ್ವಿ. ನಮ್ಮ ಬಸನಗೌಡರು ಕೂಡ ಬಂದಿದ್ದಾರೆ. ನಮ್ಮ ಡಿ ಕೆ ಮುಲ್ಲಾ ಅವರು, ಬಸ್ಸು ತಾಲೂಕು ಪಂಚಾಯತಿ ಮಾಜಿ ಸದಸ್ಯರು, ರವಿ ಕೊಳ್ಳೂರವರು ಮಾಜಿ ಸದಸ್ಯರು, ಹಿರಿಯರಾದ ಚಂದ್ರಶೇಖರ್ ಅವರು ಸನ್ಮಾನ ಮಾಡಿದ್ದಾರೆ. ಮಲ್ಲಣ್ಣ ಅವರು ಮತ್ತು ನಮ್ಮ ದೇವೇಂದ್ರ ತಳಕೇರಿ ಅವರು, ಹೀರಪ್ಪನವರು, ಬಾಗಪ್ಪನವರು, ಸೈಯದ್ ಪಟೇಲರು, ಖಾದರ್ ಪಟೇಲರು, ಸಿದ್ದು ಕಣದಾಳ್ ಅವರು, ಮಲ್ಲಪ್ಪ ಕಾಂಬ್ಳೆ ಅವರು, ಕೃಷ್ಣ ಅನಗೌಡವರು, ಸಮದ್ ಮಹಾಂತೇಶ್ ಅವರು, ಚಂದ್ರು ಮಳ್ಳಿ ಅವರು, ಮೊಹಮ್ಮದ್ ರಫೀಕ್ ಅವರು, ಸಿದ್ದು ಸ್ವಾಮಿಯವರು, ಗಂಗಾಧರ್ ಅವರು, ಬಹಳಷ್ಟು ಇಲ್ಲಿ ವೇದಿಕೆ ಮೇಲೆ ರಾಜು ಶಾಬಾದಿಯವರು, ಸೋಫಿಕ್ ಪಟೇಲರು, ಮಹಬೂಬ್ ಸಾಹೇಬರು, ಸಿದ್ದಯ್ಯ ಸ್ವಾಮಿ ಹಿರೇಮಠರು, ಯೋಗೇಶ್ ಶಾಬಾದಿಯವರು, ರವಿ ಕುಂಬಾರ್ ಅವರು, ಆನಂದ್ ಪೂಜಾರಿ, ರವಿ ಮಡಿವಾಳ್, ಸಿದ್ದಪ್ಪ ಪೂಜಾರಿ ಮತ್ತು ಎಲ್ಲ ಹಳ್ಳಿಯಿಂದ ಬಹಳಷ್ಟು ಜನ ಗ್ರಾಮ ಪಂಚಾಯಿತಿ ಸದಸ್ಯರು, ಹಿರಿಯರು, ಮುಖಂಡರು ಬಂದಿದ್ದೀರಿ. ನನಗೆ ಬಹಳ ಸಂತೋಷ ಆಗಿದೆ. ಪತ್ರಕರ್ತ ಅವಧಾನಿಯವರು, ದಸ್ತಯ್ಯವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಬಹಳಷ್ಟು ಪತ್ರಕರ್ತ ಮಾಧ್ಯಮದ ಎಲ್ಲ ಮಿತ್ರರೇ ಮತ್ತು ಗುಲ್ಬರ್ಗದಿಂದ ಬಂದಿರತಕ್ಕಂಥ, ನನ್ನ ಜೊತೆಗೆ ಬಂದಿರತಕ್ಕಂಥ ಅನೇಕ ನಮ್ಮ ಶಿವಮೂರ್ತಿ ಮಲ್ಲು ಅವರು ಮತ್ತು ನಮ್ಮ ಈರಣ್ಣ ದಬಕಿ ಅವರು ಎಲ್ಲ ಅನೇಕ ಹಿರಿಯ ಮುಖಂಡರು ಎಲ್ಲ ಇಲ್ಲಿ ಸೇರಿದ್ದೀರಿ. ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಾವು ನೆರವೇರಿಸಿದ್ದೇವೆ. ಸುಮಾರು ಇಪ್ಪತ್ತು ಕೋಟಿ ರೂಪಾಯಿದಲ್ಲಿ ಮೂರು ಪಾಯಿಂಟ್ ಎಪ್ಪತ್ತೈದು ಅಗಲ ಕೂಡ್ತಕ್ಕಂಥ ರಸ್ತೆ, ಈ ಐದು ಮೀಟರ್ ಐದು ಪಾಯಿಂಟ್ ಐದು ಮೀಟರ್ ಹದಿನೆಂಟು ಇದರ ರಸ್ತೆ ಏನಪ್ಪಾ ಅಂದ್ರೆ ಸಾವಳಗಿ ಗ್ರಾಮದಿಂದ ಪ್ರಾರಂಭ ಆಗಿ ಐದು ಮೀಟರ್ ಹರಿಜನವಾಡದಲ್ಲಿ ಸಿಸಿ ರಸ್ತೆ, ಅಲ್ಲಿ ಸಾವಳಗಿಯಲ್ಲಿ ಡಾಂಬರೀಕರಣ ಸಾವಳಗಿ ಗ್ರಾಮದಿಂದ ಹಡಗಿಲ ಹಾರತಿವರೆಗೆ ಎನ್ ಎಚ್ ಕೂಡುವರೆಗೆ ಕೂಡ ಹದಿನೆಂಟು ಫೀಟ್ ಅಗಲ ರಸ್ತೆ, ಆರು ಕಿಲೋಮೀಟರ್ ಏನಪ್ಪಾ ಅಂದ್ರೆ ಈ ರಸ್ತೆ. ಇದಾದ ನಂತರ ಕಣ್ಣಿನಿಂದ ದಕ್ಷಿಣ ಮತಕ್ಷೇತ್ರದ ಕಡೆ ಗ್ರಾಮ ತೆಗನೂರು ಬಾರ್ಡರ್ಗೆ ಏನಪ್ಪಾ ಅಂದ್ರೆ ಅಲ್ಲಿಗೆ ಹೋಗ್ ಅಲ್ಲಿ ಕೂಡ ಹೋಗ್ತಕ್ಕಂಥದ್ದು, ಅಲ್ಲಿ ಎರಡು ನೂರು ಕಿಲೋಮೀಟರ್ ಹದಿನೆಂಟು ಫೀಟ್ ಅಗಲ ರಸ್ತೆ, ಒಂದು ಸುಂದರವಾದಂತಹ ರಸ್ತೆ ಏನಪ್ಪಾ ಅಂದ್ರೆ ಇವತ್ತು ನಿರ್ಮಾಣ ಆಗ್ತಾ ಇದೆ. ಮತ್ತು ಹದಿನೈದು ಲಕ್ಷ ರೂಪಾಯಿ ಸಿ ಸಿ ಹನುಮಂತರ ಗುಡಿನಿಂದ ಈ ಕಡೆ ಹೋಗ್ತಕ್ಕಂಥ ರಸ್ತೆಗೆ ಸಿ ಸಿ ರಸ್ತೆ, ಇವೆಲ್ಲ ಏನಪ್ಪಾ ಅಂದ್ರೆ ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಮುಖ್ಯವಾಗಿ ತಾವೇನು ಇನ್ನು ಮುಂದೆ ಏನಪ್ಪಾ ಅಂದ್ರೆ ಇನ್ನೂ ಬಹಳಷ್ಟು ರೈತರಿಗೆ ನಾಲ್ಕು ಕೋಟಿ ರೂಪಾಯಿದಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ ರಸ್ತೆಗಳೇನಪ್ಪ ಅಂದ್ರೆ ಪಿ ಎಂ ಜಿ ಎಸ್ ವೈಲಿ ಮತ್ತು ಇನ್ನೂ ಕಲ್ಯಾಣ ಪತ್ರದಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರು ಪ್ರಥಮ ಬಾರಿಗೆ ರಾಜ್ಯದ ಇತಿಹಾಸದಲ್ಲಿ ರೈತರ ಹೊಲಗಳಿಗೆ ಹೋಗ್ತಕ್ಕಂಥ ತೊಂದರೆ ಬಹಳಷ್ಟಿದೆ. ನಾವೆಲ್ಲ ಮಾಲ್ ಬೆಳೆದಿದ್ದು ಬೆಳಿಬೇಕಂತ ತರಬೇಕಾದ್ರೆ ಎಷ್ಟೋ ಜನರಿಗೆ ಏನಪ್ಪ ಅಂದ್ರೆ ಕಾಲ್ ಕಿತ್ತಲ್ಲ ಕೈಯಾಗ ಚಪ್ಪಲಿ ಹಿಡ್ಕೊಂಡು ಹೊಲಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ, ಅಂತ ಪರಿಸ್ಥಿತಿಯಲ್ಲಿ ಏನಪ್ಪ ಅಂದ್ರೆ ಹೋಗ್ತಕ್ಕಂಥದ್ದು. ಇದನ್ನ ಮನಗಂಡು ಇವತ್ತು ನಮ್ಮ ಸರ್ಕಾರ ಬಹಳಷ್ಟು ಜನ ಹೇಳ್ತಾರೆ ಸರ್ಕಾರ ಬಂದ ಮೇಲೆ ರೊಕ್ಕ ಇಲ್ಲ, ಎಲ್ಲ ಗ್ಯಾರಂಟಿ ಕೊಟ್ರಂತೇಳಿ. ಗ್ಯಾರಂಟಿ ಹೇಳಿದ್ದು ನಿಜ, ಗ್ಯಾರಂಟಿ ಕೊಟ್ಟಿದ್ದೇವೆ, ಮಾತು ಕೊಟ್ಟಿದ್ದೇವೆ, ಮಾತಿಗೆ ತಕ್ಕಂತೆ ಗ್ಯಾರಂಟಿ ಹಣವನ್ನ ಎರಡೆರಡು ಸಾವಿರ ರೂಪಾಯಿ ಹೆಣ್ಮಕ್ಳ ಅಕೌಂಟ್ಗೆ ಮತ್ತು ಬಸ್ನಲ್ಲಿ ಫ್ರೀ ತಿರುಗಾಡ್ತಕ್ಕಂಥದ್ದು ಮತ್ತು ಯುವ ನಿಧಿ ಮೂರು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ದೇಡ್ ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಕರೆಂಟ್ ಫ್ರೀ ಕೊಡ್ತಕ್ಕಂಥದ್ದು, ಅಕ್ಕಿ ಕೊಡ್ತಕ್ಕಂಥದ್ದು, ಇವೆಲ್ಲ ಕೊಟ್ಟಿದ್ದೀವಿ ಮಾತಿಗೆ ತಕ್ಕಂತೆ. ಮತ್ತು ಹೋದ್ ಸಲ ನೀವು ಯಾವಾಗ ಹಿಂದಿನ ತೆಗೆದು ನೋಡ್ರಿ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರೈತರು ಕಷ್ಟದಲ್ಲಿದ್ದಾಗ ಹೋದ್ ಸಲ ಅತಿವೃಷ್ಟಿ ಆಯ್ತು, ಮಳೆ ಆಯ್ತು, ಅನಾವೃಷ್ಟಿ ಆಯ್ತು, ಗೊಡ್ಡ ರೋಗ ಬಿತ್ತು, ನೆಟ ರೋಗ ಏನು ಬಿತ್ತು, ಇಷ್ಟೆಲ್ಲ ಬಿದ್ದಾಗ ಏನು ಕೂಡ ನಮ್ಮ ಸರ್ಕಾರ ನೆರವಿಗೆ ಬಂದು ತಮಗೇನಪ್ಪ ಅಂದ್ರೆ ತಮ್ಮ ಅಕೌಂಟಿಗೆ ಬಂದದ. ಇದು ಸುಮ್ಮನೆ ಅಲ್ಲ, ಹೇಳಿ ನಾಟಕ ಮಾಡ್ತದಲ್ಲ, ನೀವೆಲ್ಲ ಗಮನಕ್ಕೆ ಬರಂಗಿಲ್ಲ, ನಮ್ಮ ಕಾರ್ಯಕರ್ತರು ಯಾರು ಗೊತ್ತಾಗಿ ಹೇಳಂಗಿಲ್ಲ. ಇವೆಲ್ಲ ನೀವು ಹೆಮ್ಮೆ ಪಟ್ಕೊಂಡು ಹೇಳ್ಬೋದು. ಭಾಳ ಮಂದಿ ಕೇಳ್ತಾರೆ ನಿಮ್ಗೆ, ದೀಡ್ ವರ್ಷ ಐತಪ್ಪ ನಿಮ್ಮ ಎಮ್ ಎಲ್ ಎ ಏನ್ ಮಾಡ್ದ, ನಿಮ್ಮ ಸರ್ಕಾರ ಏನ್ ಮಾಡ್ದ. ಐದು ಗ್ಯಾರಂಟಿ ಮಾತು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ ನಿಮ್ಮ ಅಕೌಂಟಿಗೆ ಬರ್ಲಾರ್ತದ. ಯಾರು ಬಿಜೆಪಿ ವೋಟ್ ಹಾಕಿರಿ ಅವ್ರ ಅಕೌಂಟಿನೂ ಬರ್ಲಿಕತ್ತದ, ಬರೀ ಕಾಂಗ್ರೆಸ್ ಅಕೌಂಟಿನೂ ಅಲ್ಲ.
ಇವೆಲ್ಲ ನಾವು ಓಟ್ ಹಾಕಿರತ್ತ ಆರಿಸಿ ಬಂದಿವಂತೆ ಬರ್ತಾ ಇದೆ. ನಮ್ದೇ ಸರ್ಕಾರ ಬರ್ಲಿ, ನೀವು ಗ್ಯಾರಂಟಿನೂ ಬರ್ತಿಲ್ಲ, ಬಸ್ನಾಗೂ ತಿರುಗಾಡ್ತಿಲ್ಲ, ಕರೆಂಟನ್ನು ಫ್ರೀ ಇರ್ತಿಲ್ಲ, ಅಕ್ಕಿನೂ ಫ್ರೀ ಇರ್ತಿದ್ದಿಲ್ಲ, ಎರಡೆರಡು ಸಾವಿರ ರೂಪಾಯಿನೂ ಬರ್ತಿದ್ದಿಲ್ಲ. ಮತ್ತು ಅದ ಮೇಲೆ ಯಾವತ್ತೂ ಕೂಡ ಬಂದಿಲ್ಲ ನಿಮ್ಗೆ. ಸುಮಾರು ಮೂರು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ನಮ್ಮ ಭಾಗಕ್ಕೆ ಫಸ್ಟ್ ಟೈಮ್ ನಿಮ್ಮ ಅಕೌಂಟಿಗೆ ಬಂದವು. ಹೋದ ಸಲ ಗೊಡ್ಡ ರೋಗ ಬಿದ್ದಾಗ ನೆಟೆ ರೋಗದ ಏನಪ್ಪ ಅಂದ್ರೆ ನಾಲ್ಕು ಸಾವಿರದ ಐನೂರ ಇಪ್ಪತ್ತ್ ಮೂರು ರೈತರಿಗೆ ದಕ್ಷಿಣ ಮತಕ್ಷೇತ್ರದಲ್ಲಿ ನಾಲ್ಕು ಕೋಟಿ ನಲವತ್ತಾರು ಲಕ್ಷ ಐವತ್ತೊಂಬತ್ತು ಸಾವಿರದ ಆರ್ನೂರ ಐವತ್ತೊಂಬತ್ತು ಯಾರ್ಯಾರು ರೈತರು ನೆಟೆ ರೋಗ ಹೋಗ್ಯದ ಅವ್ರ ಅಕೌಂಟಿಗೆ ಎಲ್ಲ ಬಂದದ. ಇದು ಸಾಧನೆ ಎಲ್ಲ ನಾವು ಮಾಡ್ತಕ್ಕಂಥದ್ದು ಸುಮ್ಮನೆ ಬರ್ತದ. ಅಲ್ಲಿ ನಾಳೆ ಮುಂಜಾನೆ ಚಾಲು ಆಯ್ತಂದ್ರೆ ಟಿವಿ ಮುಂದೆ ಕುಂದ್ರೆ ನಾವು ಅದ್ರತಿರ್ತೀವಿ, ನಮ್ಮ ರೈತರು ಹೆಂಗೆ ಗೊಡ್ಡ ರೋಗ ಬಿದ್ದದ, ನೆಟೆ ರೋಗ ಬಿದ್ದದ, ಮತ್ತೆ ಪರಿಹಾರ ಕೊಡ್ಬೇಕಂತ ಹೇಳಿ ಏನು ಅನ್ನಂಗಿಲ್ಲ. ಮತ್ತೆ ಏನ್ ಮಾಡ್ಯಾನಂದ್ರೆ ಏನು ಮಾಡಿನಂದ್ರೆ ಹೇಳಿ ನಮ್ಗೆ ಶಬಾಷಿ ಬೇಡ, ನಿಮ್ ನಿಮ್ಮ ಅಕೌಂಟಿಗೆ ಬರ್ತದ. ಮತ್ತೆ ಮನೆಗಳು ತರ್ತೀವಿ ಈಗ ಭಾಳ ದಿನ ಹತ್ತಲ್ಲ. ಈಗ ಸ್ವಲ್ಪ ದಿನದಾಗ ಏನಪ್ಪ ಅಂದ್ರೆ ಯಾರ್ಯಾರಿಗೆ ಮನಿ ಇಲ್ಲ ಸ್ವತಃ ಬಂದು ಹಳ್ಳಿ ಹಳ್ಳಿಗೆ ಮನೆಗಳು ಕೊಡ್ತಕ್ಕಂಥದ್ದು. ಮೊನ್ನೆನೂ ಹೇಳಿದ್ವಿ ನಾವು ಅಲ್ಲಿ ಯಾವಾಗ್ರದು ಅಲ್ಲ ಅಲ್ಲ ಕಲ್ಯಾಣ ಮಂಟಪದಾಗ ನಾವೆಲ್ಲ ಅಗ್ರಿಕಲ್ಚರ್ ಸಾಮಾನುಗಳು ಎಲ್ಲ ಸಬ್ಸಿಡಿಯಲ್ಲಿ ಹಂಡ್ರೆಡ್ ಹಾ ತಾರಾ ಬಂಗಾರಗ ಕಲ್ಯಾಣ ಮಂಟಪ ನೀವು ನೋಡಿರ್ಬೇಕು, ಸುಮಾರು ನಾಲ್ಕು ಲಾರಿ ಕರಿ ಪೈಪ್ಗಳು ಏನಪ್ಪ ಅಂದ್ರೆ ಸಬ್ಸಿಡಿಯಲ್ಲಿ ಕೊಡ್ತಕ್ಕಂಥದ್ದು. ಎಲ್ಲ ಅಗ್ರಿಕಲ್ಚರ್ ರೈತರಿಗೆ ಎಲ್ಲ subsidy hundred percent S C ಮಂದಿಗೆ ನೈಂಟಿ ಪರ್ಸೆಂಟೇಜ್, ಐವತ್ತು ಪರ್ಸೆಂಟ್ ಏನಪ್ಪ ಅಂದ್ರೆ ನಮ್ಮ ಜನರಲ್ ಮಂದಿಗೆ ಕೊಡ್ತಕ್ಕಂಥದ್ದು ಕೂಡ ಅನೇಕ ಯೋಜನೆಗಳು. ನಾವು ಮೊನ್ನೆ ಕೂಡ ಲೇಬರ್ ಕಿಟ್ ಹಂಚಿದ್ದೆವು, ಹೊಲಿಗೆ ಯಂತ್ರ ಕೊಡ್ತಾ ಇದ್ದೀವಿ. ಏನೇನು ಸರ್ಕಾರದಿಂದ ಸ್ಕೀಮ್ಗಳು ಬರ್ತಾವ ಅದೆಲ್ಲ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ನೆಟೆ ರೋಗ ಬಿದ್ದದಂತ ಯಾರು ಧರ್ತಿ ಬಿಡಬೇಡ್ರಿ. ಯಾರ್ಯಾರು ಇನ್ಶೂರೆನ್ಸ್ ಮಾಡಿರಿ ಆ ಇನ್ಶೂರೆನ್ಸ್ ಮಾಡಿದವ್ರಿಗೆ ಅಕೌಂಟಿಗೆ ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಬರ್ತದೆ. ಈ ಸಲ ಇನ್ಶೂರೆನ್ಸ್ ಬಂದಾಗ ನಾವೇ ಸ್ವತಃ ಏನಪ್ಪಾ ಅಂದ್ರೆ ಆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರಿಗೆ ಈಗಾಗಲೇ ನಾನು ನಮ್ಮ ತಹಸೀಲ್ದಾರ್ ಅವ್ರಿಗೆ ಎಲ್ಲರಿಗೂ ಏನಪ್ಪಾ ಅಂದ್ರೆ ಸರ್ವೆ ಸಾಮಾನ್ಯವಾಗಿ ನಿಮ್ಮ ಊರಿಗೆ ಬರ್ತಾರೆ. ಸರ್ವೆ ಮಾಡ್ಲಿಕ್ಕೆ ಬಂದಾಗ ಎಲ್ಲರೂ ನಿಮ್ ನಿಮ್ಮ ಹೊಲಗಳು ತೋರಿಸಿ ಸರ್ವೆ ನಂಬರ್ ಬರೀರಿ. ಮೊನ್ನೆ ಏನಾಗ್ಯದ ಅಂದ್ರೆ ಯಾವ ಹೊಲ ನೆಟೆ ಹೋಗಿಲ್ಲ ಅವನದು ಸರ್ವೆ ನಂಬರ್ ಬಂದವ. ಅಲ್ಲಿ ಯಾರು ತೊಗರಿ ಚೆನ್ನಾಗ್ಯದ ಅವ್ರ ಹೊಲಕ್ಕೆ ಏನಪ್ಪಾ ಅಂದ್ರೆ ನೆಟೆ ರೋಗತ್ ಬರ್ತದ, ಅವನಿಗೆ ಅಕೌಂಟಿಗೆ ಹೋಗ್ತಾವ, ತೊಗರಿನೂ ಬರ್ತದ, ಇದ್ರ ರೊಕ್ಕನೂ ಸಿಗ್ತದೆ. ಯಾವಂದು ಹೋಗ್ಯದ ಅವನ ಅಕೌಂಟಿಗೆ ಬರ್ದಿಲ್ಲ. ನಾವು ಮಾನ್ಯ ತಹಸೀಲ್ದಾರ್ ಜೊತೆ ಮೀಟಿಂಗ್ ಮಾಡಿ ಅವೆಲ್ಲ ಏನಪ್ಪಾ ಅಂದ್ರೆ ಸ್ವತಃ ಹೋಗಿ ನಮ್ಮ ಕಾರ್ಯಕರ್ತರಾಗ್ಲಿ ಅಗ್ರಿಕಲ್ಚರ್ ವಿಲೇಜ್ ಅಕೌಂಟೆಂಟು ಹೋಗಿ ಯಾರ್ಯಾರ್ದು ನೆಟೆ ರೋಗ ಆಯ್ತದ, ಯಾರಿಗೆ ಗೊಡ್ಡ ರೋಗ ಬಿದ್ದದ ಆ ತೊಗರಿಗೆ ಏನಪ್ಪಾ ಅಂದ್ರೆ ತೋರಿಸ್ತಕ್ಕಂಥ ಕೆಲಸ ಆಗ್ಬೇಕು. ನಾಳೆ ಹತ್ತು ದಿನ ನಡೀತಕ್ಕಂಥ ಅಧಿವೇಶನದಲ್ಲಿ ನಮ್ಮದೇ ಸರ್ಕಾರ ಇದ್ರು ಕೂಡ ನಾನು ವಿರೋಧ ಮಾಡೇನಪ್ಪ ಅಂದ್ರೆ ತಾವು ಕೊಡ್ಲೇಬೇಕಂತ ಹೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನೆಟೆ ರೋಗ ಬಿದ್ದಿರ್ತಕ್ಕಂಥ ರೈತರಿಗೆ ಪರಿಹಾರ ಕೊಡಬೇಕು, ಇನ್ಶೂರೆನ್ಸ್ ಮಾಡಿದವರಿಗೆ ಇನ್ಶೂರೆನ್ಸ್ ಕೊಡಬೇಕು. ಯಾರು ಇನ್ಶೂರೆನ್ಸ್ ಮಾಡಿಲ್ಲ ಅವ್ರಿಗೆ ಏನಪ್ಪಾ ಅಂದ್ರೆ ನೆಟ್ ರೋಗದ ಪರಿಹಾರಧನ ಅಕೌಂಟ್ಗೆ ಹಾಕ್ಬೇಕಂತ ಹೇಳಿ ಒಂದು ನಿರ್ಣಯ ಮಾಡ್ತಕ್ಕಂಥದ್ದು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮಾತನಾಡಿದೀನಿ. ಅಗ್ರಿಕಲ್ಚರ್ ಮಿನಿಸ್ಟರ್ ಮತ್ತು ರೆವನ್ಯೂ ಮಿನಿಸ್ಟರ್ ಸಿಗಲಿಲ್ಲ ನಾನು, ಕೃಷ್ಣ ಬೈರೇಗೌಡರು ಅವರು ಕೂಡ ನಾಳೆ ಸಿಗ್ತಾರೆ, ಅವ್ರ ಗಮನಕ್ಕೂ ಕೂಡ ತರ್ತೀವಿ. ನಾವೆಲ್ಲ ಶಾಸಕರು ಸೇರಿ ತಮ್ಮ ಒಂದು ಕಷ್ಟದಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾಲ್ಕು ಸಾವಿರದ ಒಂದೂರ ನಲವತ್ನಾಲ್ಕು ಜನ ನಿಮ್ಗೆ ಇನ್ಶೂರೆನ್ಸ್ ಮಾಡಿಸಿದ್ದು, ಮೂರು ಕೋಟಿ ಐವತ್ತೈದು ಲಕ್ಷ ನಿಮ್ಮ ಅಕೌಂಟಿಗೆ ಬಂದದ್ದು. ಹಳಂದಾಗ ಎಂಬತ್ತು ಕೋಟಿ ಬಂದದ್ದು. ಯಾಕೆ ಬತ್ತಲ್ಲಿ ಎಲ್ಲರೂ ಇನ್ಶೂರೆನ್ಸ್ ಮಾಡಿಸ್ಯಾರ. ನಾ ಅದಕ್ಕೆ ಈ ಸಲ ಎರಡು ಗಾಡಿಗಳು ಬಿಟ್ಟು ನಿಮ್ ನಿಮ್ಮ ಊರಿಗೆ ಕಳಿಸಿದ್ದೆ. ಬಂದು ಹೇಳ್ಯಾರೋ ಇಲ್ಲೋ ಮೈಕ್ನಾಗ ಬಂದು ಇನ್ಶೂರೆನ್ಸ್ ಮಾಡಿಸ್ರಿ ಇನ್ಶೂರೆನ್ಸ್ ಮಾಡಿಸ್ರಿ ಅಂತ ಹೇಳಿ ಎರಡೆರಡು ಗಾಡಿ ಸಬ್ಸಿಡಿದಾಗ ಏನಪ್ಪಾ ಅಂದ್ರೆ ಪೈಪ್ ಸಿಗ್ತಾವ, ಮೋಟ್ರ್ ಸಿಗ್ತಾವ, ರಾಶಿ ಮಷಿನ್ ಸಿಗ್ತದೆ, ಎಲ್ಲನೂ ಕೂಡ ಗಾಡಿ ಮುಖಾಂತರ ನಿಮ್ಗೆ ಅನೌನ್ಸ್ ಮಾಡಿಸ್ಲಿಕ್ಕೆ ಹಚ್ಚೀನಿ. ನನ್ನ ಅರ್ಥ ಏನಪ್ಪಾ ಅಂದ್ರೆ ನಿಮ್ಗೆ ಗೊತ್ತಾಗಿ ಅಟ್ಲೀಸ್ಟ್ ಅದ್ರ ಬೆನಿಫಿಟ್ ತಗೋಬೇಕಂತ ಹೇಳಿ ಉದ್ದೇಶದ. ಎಲ್ಲನೂ ಮಾಡ್ಲಿಕ್ಕೆ ನಾನೇನಪ್ಪ ಅಂದ್ರೆ ಪರಮಾತ್ಮ ಅಲ್ಲ, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಪ್ರಾಮಾಣಿಕವಾಗಿ ನಿಮ್ಮ ಮನೆಗೆ ತಲುಪಿಸ್ತೀವಿ. ನೀವೆಲ್ಲಿ ಕರೆದಾಗ ಬಾರಾಕ್ ಬರ್ತೀವಿ, ಅದ್ರಾಗ ಏನು ಪ್ರಶ್ನೆನೇ ಇಲ್ಲ, ನೀವೇನು ಚಿಂತೆ ಮಾಡಿಲ್ಲ. ಇನ್ನ ನಾಲ್ಕು ವರ್ಷ ನಮ್ಗೆ ಅಧಿಕಾರ ಕೊಟ್ರೆ ಇನ್ನ ಮೂರುವರೆ ವರ್ಷ ನೀವೇನು ಏನಪ್ಪ ಅಂದ್ರೆ ಕಳಕಳಿ ಪಡ್ತಕ್ಕಂಥದ್ದಲ್ಲ, ಯಾವತ್ತೂ ನಿಮ್ ಜೊತೆಗಿರ್ತೀವಿ. ಸಾಕಷ್ಟು ಏನಪ್ಪ ಅಂದ್ರೆ ಕೆಲಸಗಳು ಇನ್ನೂ ಪ್ರಾರಂಭ ಮಾಡ್ಬೇಕಾಗಿದೆ, ಪ್ರಾರಂಭ ಮಾಡ್ತೀವಿ. ಇವತ್ತೇನಪ್ಪ ಇಲ್ಲೇ ಆಯ್ತು ನನ್ನಲ್ಲೇ ಆಯ್ತು ಅನ್ಬೇಡ್ರಿ ನೀವು, ಅವರೇ ತೊಗೊಂಡ್ರು ಇವರೇ ತೊಗೊಂಡ್ರು, ಎಲ್ಲರಿಗೂ ಹಂತ ಹಂತವಾಗಿ ಯಾರು ಕೆಲಸ ಮಾಡ್ತೀರಿ ಅವ್ರವ್ರಿಗೆ ಕೆಲಸ ಕೊಡ್ತಕ್ಕಂಥದ್ದು ಕೂಡ ನನ್ನ ಮನಸ್ಸಿನಲ್ಲಿದೆ. ಪ್ರತಿಯೊಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಕೆಲಸಗಳು ಎಲ್ಲ ಹಳ್ಳಿನೂ ಸಮನಾಗಿ ಹಾಕ್ತೀನಿ. ಇಪ್ಪತ್ಮೂರು ವಾರ್ಡು, ಇಪ್ಪತ್ತೆಂಟು ಹಳ್ಳಿ, ಎಲ್ಲ ಕಡೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕಂಪಲ್ಸರಿ ಹಾಕಿನಿ. ಯಾವ ಊರಿಗೆ ಸ್ಕೂಲ್ ಬಿಲ್ಡಿಂಗ್ ಹಾಕಿನಿ, ಯಾವ ಊರಿಗೆ ಸಿ ಸಿ ರಸ್ತೆ ಹಾಕಿನಿ, ಯಾವ್ಯಾವ ದೊಡ್ಡ ದೊಡ್ಡ ಇದು ಕಂಪಲ್ಸರಿ ಎಲ್ಲರಿಗೆ ಸಾಮಾನ್ಯವಾಗಿ ನೋಡ್ತೀವಿ. ಇದು ಯಾಕಂದ್ರೆ ಇದು ಮುಖ್ಯ ರಸ್ತೆಗಳು. ಇನ್ನು ಉಳಿದಿರ್ತಕ್ಕಂಥ ಎಲ್ಲ ರಸ್ತೆನೂ ಕೂಡ ನಮ್ಮಲ್ಲಿರ್ತಕ್ಕಂಥದ್ದು ಒಳ್ಳೆ ಒಳ್ಳೆ ರಸ್ತೆ ಮಾಡಿ ಚೆನ್ನಾಗಿ ಏನಪ್ಪ ಅಂದ್ರೆ ಪರ್ಮನೆಂಟ್ ಆಗಿರಂಗ ಯಾವ್ದಾರ ಕಳಪೆ ಕಾಣ್ತಂತ ದಯಮಾಡಿ ನಿಂದ್ರಿಸ್ರಿ. ಇದ್ರಾಗ ಏನ್ ಯಾರ್ದು ಏನು ಮುಲಾಜಿಲ್ಲ, ಯಾರು ಏನು ಏನು ಏನೂ ಇಲ್ಲ. ಯಾವ ಕಳಪೆ ಮಾಡ್ತಾನ ಮತ್ತೊಬ್ಬ ಯಾವ ವೇದಿಕೆ ಮೇಲೆ ಲಿಂಗರಾಜ್ನೇ ಇರ್ಲಿ, ಭೀಮರಾಯ ಇರ್ಲಿ, ನೀನೇ ಇರ್ಲಿ, ನಾನೇ ಮಾಡಿದ್ರೆ ನನ್ನ ಮಗ ಮಾಡಿದ್ರು ಕೂಡ ನೀನ್ ಕಳಪೆ ಮಾಡ್ಲತ್ತಿದಿ, ಇದು ಯಾಕ ದುಡ್ಡು ಹೊಡ್ಲತ್ತಿದ್ ಕಾಣ್ ನಿಂದ್ರಪ್ಪ ಅಂತ ಹೇಳು. ಬಂದ್ ಮಾಡಿ ನಮಗೆ ಹೇಳ್ರಿ, ಬಂದು ನಾವು ಹೇಳ್ತೇವೆ. ಯಾಕಂದ್ರೆ ನಾಳೆ ನೀವು ಇರೋರು ಇಲ್ಲಿ, ನೀವು ತಿರ್ಗಾಡೋರು. ಒಳ್ಳೆ ಕ್ವಾಲಿಟಿ ರಸ್ತೆ, ನೀವೆಲ್ಲ ಹಳಿ ರಸ್ತೆಗಳು ನೋಡ್ರಿ, ಒಂದೇ ಒಂದು ರಸ್ತೆ ಚೆನ್ನಾಗ್ಯದ ಇಲ್ಲಿ. ಯಾವಾಗ ಒಂದು ಬೇಳ್ಕುಂದಾಗ ಹೋಗೋದು ಬಿಟ್ಟು ಒಂದು ರಸ್ತೆ ಏನಾಗ್ಯದ ಎಂಟು ವರ್ಷ ಆಯ್ತು ಮಾಡಿ ಆಗ್ಯದಂದ್ರೆ ಕೆಟ್ಟದನ್ನ ಉಳುಕಿ ಓಸು ರಸ್ತೆ ನೋಡ್ರಿ ಕಲಾಸಾಗಿ ಹೋಗ್ಯಾವ. ನಾವ್ ಯಾಕೆ ಹೇಳ್ತೀನಿ ಈ ಮಾತಂದ್ರ, ಒಳ್ಳೆ ಒಳ್ಳೆ ರಸ್ತೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ ಕೈಯಲ್ಲಿದೆ, ಕೇಳ್ತಕ್ಕಂಥ ಹಕ್ಕು ನಿಮ್ ಕೈಯಲ್ಲಿದೆ. ನನಗೆ ಎಷ್ಟೋ ಮಂದಿ ಜಗಳ ತೆಗೆದು ಬೈತಾರೆ, ತಪ್ಪಲ್ಲ ಅದು, ಭಾಳ ಕರೆಕ್ಟ್, ನನ್ಗೆ ಭಾಳ ಸಂತೋಷ ಆಗ್ತದೆ. ಕೇಳ್ತಕ್ಕಂಥ ಶಕ್ತಿಯೇ ಅವನ ಬಳಿ ಬಂದದಲ್ಲ, ಕೇಳಿಲ್ಲ ಅಂದ್ರೆ ಏನೂ ಆಗಲ್ಲ, ಸುಮ್ಮನೆ ಎಲ್ಲ ಲೂಟಿಯಾಗಿ ಹೋಗ್ತಾವ ಬಹಳಷ್ಟು. ಅದಕ್ಕೇನಪ್ಪ ಅಂದ್ರೆ ಎಲ್ಲಿ ಕಳಪೆ ಆಗ್ತದ ಅಲ್ಲಿ ಹೇಳಿ ನಿಂದ್ರಿಸ್ತಕ್ಕಂಥ ಕೆಲಸ ಮಾಡ್ರಿ ಅಂತ ಹೇಳಿ ಕೇಳ್ಕೊಂಡು ಇವತ್ತು ಬಹಳ ಸಂತೋಷದಿಂದ ಎಲ್ಲ ಕಡೆ ಏನಪ್ಪ ಅಂದ್ರೆ ಕುಡಿಯುವ ನೀರಿನ ವ್ಯವಸ್ಥೆ, ಈ ವಿದ್ಯುತ್ ದೀಪ ಹೈಮಾಸ್ಗಳ ವ್ಯವಸ್ಥೆ, ಬೋರ್ವೆಲ್ಗಳು ಕೂಡ ಸುಮಾರು ನೂರು ಮೇಲ್ ಮೇಲ್ಪಟ್ಟು ಏನಪ್ಪ ಅಂದ್ರೆ ಈ ಸಲ ಬೇಸಿಗೆ ಕಾಲದಲ್ಲಿ ಬಹಳಷ್ಟು ತೊಂದರೆ ಆಯ್ತು ನಮ್ಗೆ ನೀರಿನ. ಅಡ್ವಾನ್ಸ್ ಆಗಿ ಏನಪ್ಪ ಅಂದ್ರೆ ಬೋರ್ವೆಲ್ ಹಣ ಹೋಗಿ ಸಲ ಕೆಲಸ ಸ್ವಲ್ಪ ತೊಂದರೆ ಆಯ್ತು. ದಯಮಾಡಿ ಕ್ಷಮಿಸ್ಬೇಕು. ಎಲ್ಲ ತಾವೆಲ್ಲ ಆಶೀರ್ವಾದದಿಂದ ನಿಮ್ಗೆಲ್ಲ ಸಹಕಾರದಿಂದ ಚೆನ್ನಾಗಿ ಕೆಲಸ ಮಾಡೋ ಹೊತ್ತಿಗೆ ದಯಮಾಡಿ ಆಗಲ್ಲ ಮಾಡ್ತಿರ್ತಾರೆ ಬಹಳಷ್ಟು. ಪಕ್ಕದಲ್ಲಿ ನೀವು ಗಾಡಿ ಇತ್ತು ಏನೋ ಇದ್ರು ಸ್ವಲ್ಪ ಸರಿಸ್ರಿ ಆ ಟೈಮ್ನಾಗ. ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಸಹಕಾರ ಮಾಡಿದ್ರೆ ಒಳ್ಳೆ ರಸ್ತೆ ಆಗ್ತದೆ. ಬಸ್ಸಿನ ವ್ಯವಸ್ಥೆನೂ ಕೂಡ ಎಲ್ಲನ್ನು ಕೆ ಎಸ್ ಆರ್ ಟಿದವ್ರಿಗೆ ಮಾತನಾಡಿದೀನಿ. ಅವರು ಕೂಡ ಏನಪ್ಪ ಅಂದ್ರೆ ನಮ್ ಕೋಆಪರೇಟ್ ಮಾಡ್ತೀನಿ ಅಂತ ಹೇಳಿ ಹೊಸ ಬಸ್ಗಳು ಕೂಡ ಕೂಡ ಹೇಳಿದೀನಿ. ಇವೆಲ್ಲವೇನಪ್ಪ ಅಂದ್ರೆ ತಮ್ಮೆಲ್ಲರ ಆಶೀರ್ವಾದ ನಡಿತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಮಗೆ ಕರೆಸಿ ಸನ್ಮಾನಿಸಿ ನಮ್ಮ ಜೊತೆ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಸನ್ಮಾನ ಮಾಡಿದಿರಿ. ನಿಮಗೆ ಬಹಳ ತುಂಬಾ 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 ಅಭಿನಂದನೆಗಳು. ಮತ್ತು ನಮ್ಮ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಏನಪ್ಪ ಅಂದ್ರೆ ಶಾಲು ಸೀರೆ ಕೊಟ್ಟಿದಿರಿ, ಇವೆಲ್ಲ ರೀತಿಯಿಂದ ಗೌರವಿಸಿದಿರಿ. ನಮ್ಮ ಕಾರ್ಯಕರ್ತರು ಎಲ್ಲ ರೀತಿಯಿಂದ ಏನಪ್ಪ ಅಂದ್ರೆ ಬಂದು ಉತ್ಸಾಹದಿಂದ ಬಂದಿದ್ರಿ. ಎಲ್ಲರಿಗೂ ಕೂಡ ನಾನು ನನ್ನ ವೈಯಕ್ತಿಕ ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.